ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪ್ರಪಂಚದ ಅತಿ ಎತ್ತರದ ಪರ್ವತದ ಬಗ್ಗೆ ಮಾತಾಡೋಣ. ಹಿಮಾಲಯ ಪರ್ವತ ಶ್ರೇಣಿಯ ಹೃದಯ ಭಾಗದಲ್ಲಿ ನೇಪಾಳ ಮತ್ತು ಚೀನಾದ ಗಡಿಯಲ್ಲಿ ನಿಂತಿರುವುದು ಎವರೆಸ್ಟ್ ಪರ್ವತ. ಇದರ ಎತ್ತರ ಸಮುದ್ರ ಮಟ್ಟದಿಂದ 8,849 ಮೀಟರ್, ಅಂದರೆ ಸುಮಾರು 29,032 ಅಡಿ. ಎವರೆಸ್ಟ್ ಬೆಟ್ಟವನ್ನು ಮೊದಲ ಬಾರಿಗೆ 1856ರಲ್ಲಿ ಜಾರ್ಜ್ ಎವರೆಸ್ಟ್ ಅವರ ಹೆಸರಿನಲ್ಲಿ ದಾಖಲಿಸಲಾಯಿತು. ಅದಕ್ಕೂ ಮುಂಚೆ ಸ್ಥಳೀಯರು ಇದನ್ನು ನೇಪಾಳ ಭಾಷೆಯಲ್ಲಿ ಆಕಾಶದ ದೇವಿ ಎಂದು ಕರೆಯುತ್ತಿದ್ದರು. 1953ರ ಮೇ 29ರಂದು ನ್ಯೂಜಿಲೆಂಡ್ನ ಸರ್ ಎಡ್ಮಂಡ್ ಹಿಲರಿ ಮತ್ತು ನೇಪಾಳದ ಶೇರ್ಪಾ ತೆನ್ಸಿಂಗ್ ನಾರ್ಗೆ ಅವರು ಮೊದಲ ಬಾರಿಗೆ ಯಶಸ್ವಿಯಾಗಿ ಎವರೆಸ್ಟ್ ಶಿಖರ ತಲುಪಿದರು. ಇದು ಮಾನವ ಇತಿಹಾಸದ ಒಂದು ಮಹತ್ತರ ಸಾಧನೆ. ಆದರೆ ಸ್ನೇಹಿತರೆ, ಎವರೆಸ್ಟ್ ಏರುವುದು ಸುಲಭವಲ್ಲ. ಇಲ್ಲಿ ಉಸಿರಾಟಕ್ಕೆ ಬೇಕಾದ ಆಮ್ಲಜನಕ ಕಡಿಮೆ, ತೀವ್ರ ಚಳಿಗಾಲ, ಹಿಮಪಾತ, ಅಪಾಯಕಾರಿ ಗಾಳಿಗಳು ಇವೆಲ್ಲವೂ ಪರ್ವತಾರೋಹಕರ ಜೀವಕ್ಕೆ ಸವಾಲು. ಅದಕ್ಕಾಗಿ ಬಹಳ ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಆದರೆ ಇಂದಿಗೂ ಸಾವಿರಾರು ಸಾಹಸಿಗಳು ತಮ್ಮ ಕನಸುಗಳನ್ನು ನೆರವೇರಿಸಲು ಎವರೆಸ್ಟ್ ತಲುಪಲು ಪ್ರಯತ್ನಿಸುತ್ತಲೇ ಇದ್ದಾರೆ. ಹೀಗಾಗಿ ಎವರೆಸ್ಟ್ ಪರ್ವತ ಪ್ರಪಂಚದ ಸಾಹಸಿಗರ ಪರಮ ಗುರಿ. ಸ್ನೇಹಿತರೆ, ನೀವು ಎವರೆಸ್ಟ್ ಏರೋ ಕನಸು ಕಾಣ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.